ಮಾನವ ಪರಿಪೂರ್ಣ ಜೀವಿಯಾಗಬೇಕು ಅಂತಾದರೆ ಶಿಕ್ಷಣ ಬಹಳ ಮುಖ್ಯವಾದ್ದು. ಇವತ್ತು ಭವ್ಯ ಭಾರತದ ಸತ್ಪ್ರಜೆಗಳನ್ನು ರೂಪಿಸಬೇಕು ಎನ್ನುವಂತಹ ಉದ್ದೇಶದಿಂದ ಶಿಕ್ಷಣ ಇಲಾಖೆ ಹಲವಾರು ರೀತಿಯ ಕಾರ್ಯಕ್ರಮಗಳನ್ನು ಹಾಕಿಕೊಂಡು ಮಕ್ಕಳ ಭವಿಷ್ಯದ ನಿರ್ಮಾಣಕ್ಕೆ ಸಹಕಾರಿಯಾಗ್ತಾ ಇದೆ. ಆದರೆ ಮಧ್ಯದಲ್ಲಿ ಇವತ್ತು ಮಕ್ಕಳಲ್ಲಿ ನಾವು ಅನೇಕ ರೀತಿಯ ತೊಂದರೆಗಳನ್ನು ಕೂಡ ಗಮನಿಸ್ತಾ ಇದ್ದೇವೆ. ಮುಖ್ಯವಾಗಿ ಮಾನಸಿಕವಾದಂತಹ ಪರಿಣಾಮಗಳು. ಇದಕ್ಕೆ ಪ್ರಮುಖ ಕಾರಣ ಇವತ್ತು ಮಕ್ಕಳು ಕೈಗೆ ಮೊಬೈಲ್ ಸಿಗ್ತಾ ಇರುವಂಥದ್ದು. ಈ ಮೊಬೈಲ್ನಲ್ಲಿ ವಾಸ್ತವವಾಗಿ ಬಹಳಷ್ಟು ಉಪಯುಕ್ತವಾದಂತಹ ಮಾಹಿತಿಗಳನ್ನು ಪಡೆಯಬಹುದಾದರೂ ಅದರ ಸದ್ಬಳಕೆ ಆಗ್ತಾ ಇಲ್ಲ. ಅದರ ಬದಲಿಗೆ ಅನಗತ್ಯವಾದಂತಹ ವಿಚಾರಗಳನ್ನು ಮಕ್ಕಳು ನೋಡುವುದು, ಕೇಳುವುದು, ಈ ಮೂಲಕವಾಗಿ ಕಾಲಹರಣ ಆಗ್ತಾ ಇರ್ತದೆ. ಮಾತ್ರ ಅಲ್ಲ, ಅದು ಅನೇಕ ರೀತಿಯ ಸಮಸ್ಯೆಗಳಿಗೂ ಕಾರಣ ಆಗ್ತಾ ಇದೆ. ಇವತ್ತು ನಾವು ನೋಡ್ತಾ ಇದ್ದ ಹಾಗೆ ಪ್ರೌಢಶಾಲಾ ಹಂತದಿಂದ PUC ಇರಬಹುದು ಅಥವಾ ಡಿಗ್ರಿಯ ಮಕ್ಕಳಿರಬಹುದು, ಬಹಳಷ್ಟು ಮಕ್ಕಳು ಭೌತಿಕವಾಗಿ ಆರೋಗ್ಯವಾಗಿ ಕಂಡು ಬಂದರೂ ಕೂಡ ವಾಸ್ತವವಾಗಿ ಅವರೆಲ್ಲರೂ ಕೂಡ ಮಾನಸಿಕ ರೋಗಿಗಳಾಗಿರ್ತಾರೆ. ಅವರು ನೆಮ್ಮದಿಯ ಜೀವನವನ್ನು ನಡೆಸ್ತಾ ಇಲ್ಲ. ಅವರ ಅಧ್ಯಯನದಲ್ಲಿ ಅವರಿಗೆ ಸರಿಯಾಗಿ ತೊಡಗಿಸಿಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಇದಕ್ಕೆಲ್ಲ ಕಾರಣ ಮೊಬೈಲ್ ಬಳಕೆ. ಹಾಗಾಗಿ ಈ ಮೊಬೈಲ್ ಬಳಕೆ ಆಗಬೇಕು, ಆದರೆ ಯಾವಾಗ, ಎಲ್ಲಿ, ಎಷ್ಟು ಎನ್ನುವುದರ ಬಗ್ಗೆ ನಮಗೆ ಸಂಪೂರ್ಣ ಅರಿವು ಬೇಕು. ಒಂದು ಚೂರಿ ಇದ್ದ ಹಾಗೆ, ಚೂರಿಯನ್ನು ನಾವು ಒಳ್ಳೆಯ ಉದ್ದೇಶಕ್ಕೂ ಉಪಯೋಗಿಸಬಹುದು, ಕೆಟ್ಟ ಉದ್ದೇಶಗಳಿಗೂ ಉಪಯೋಗಿಸಬಹುದು. ಅದೇ ರೀತಿಯಲ್ಲಿ ಮೊಬೈಲು ಕೂಡ ಪರಿಣಾಮಕಾರಿಯೂ ಹೌದು, ಆದರೆ ಅದಕ್ಕಿಂತ ಹೆಚ್ಚಾಗಿ ದುಷ್ಪರಿಣಾಮವನ್ನು ಕೂಡ ಮಕ್ಕಳಲ್ಲಿ ಇವತ್ತು ಉಂಟು ಮಾಡ್ತಾ ಇದೆ. ಆ ನಿಟ್ಟಿನಲ್ಲಿ ಇವತ್ತು ಯುವ ಜನಾಂಗಕ್ಕೆ, ಅದರಲ್ಲೂ ಕೂಡ ಮಕ್ಕಳಿಗೆ ಈ ಮೊಬೈಲ್ನ ಸದ್ಬಳಕೆಯ ಬಗ್ಗೆ ಮಾಹಿತಿ ನೀಡುವಂಥದ್ದು ಅತ್ಯಂತ ಪ್ರಮುಖವಾದಂತಹ ವಿಚಾರ. ಹಾಗಾಗಿ ಈಗ ಹೊಳಪು ತಂಡ ಇವರು ಈ ಬಗ್ಗೆ ಒಂದು ವಿದ್ಯಾರ್ಥಿಗಳಲ್ಲಿ ಜಾಗೃತಿಯನ್ನು ಮೂಡಿಸಬೇಕು ಎನ್ನುವ ದೃಷ್ಟಿಯಿಂದ ಒಂದು ಸಮಾಜಮುಖಿ ಕಾರ್ಯಕ್ಕೆ ಮುಂದಾಗಿದ್ದಾರೆ. ಇವರ ಕಾರ್ಯಕ್ರಮ ಯಶಸ್ವಿಯಾಗಲಿ ಮತ್ತು ಇದು ನಮ್ಮ ಯುವ ಜನಾಂಗದಲ್ಲಿ ಒಂದು ಜಾಗೃತಿಯನ್ನು ಮೂಡಿಸಿ ಉತ್ತಮ ಸಮಾಜವನ್ನು ನಿರ್ಮಾಣ ಮಾಡೋದಕ್ಕೆ ಸಹಕಾರಿಯಾಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಶಿಕ್ಷಣ ಇಲಾಖೆ ವತಿಯಿಂದ ಆಶಿಸ್ತಾ ಇದ್ದೇನೆ. ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗಬೇಕಿದ್ರೆ ಅಥವಾ ಮಕ್ಕಳಲ್ಲಿ ಸತ್ಪರಿಣಾಮ ಉಂಟಾಗಬೇಕಿದ್ರೆ ಕೇವಲ ಮಕ್ಕಳು ಮಾತ್ರ ಜಾಗೃತರಾದರೆ ಸಾಕಾಗೋದಿಲ್ಲ. ಇದಕ್ಕೆ ಪೋಷಕರು, ಹಾಗೆ ಸಮಾಜ, ಹಾಗೆ ಎಲ್ಲ ಸಾರ್ವಜನಿಕರು ಕೂಡ, ಸಂಘ ಸಂಸ್ಥೆಗಳು, ಶಿಕ್ಷಣ ಸಂಸ್ಥೆಗಳು ಎಲ್ಲರೂ ಕೂಡ ಕೈ ಜೋಡಿಸಿದರೆ ಮಾತ್ರ ಇದಕ್ಕೆ ಈ ಕಾರ್ಯಕ್ರಮ ಯಶಸ್ವಿ ಆಗೋದಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ನಮ್ಮ ಶಿಕ್ಷಣ ಇಲಾಖೆಯಿಂದ ಕೂಡ ಇದಕ್ಕೆ ಸಂಪೂರ್ಣವಾದಂತಹ ಸಹಕಾರವನ್ನು ಕೊಟ್ಟು ಈ ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತೇಳಿ ಹಾರೈಸ್ತಾ ಇದ್ದೇನೆ.